ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಹೇಳಿದ್ದೆ, ನೀವು ಯಾರ ಜೊತೆ ಆದರೂ ಮಾತನಾಡ್ತಾ ಇಲ್ಲ ಅಥವಾ ಅವ್ರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಸೊ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಭಿನ್ನಾಭಿಪ್ರಾಯಗಳು ಬಂದಿರ್ಬೋದು, ಜಗಳ ಆಗಿರ್ಬೋದು, ಸೊ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಬ್ಲಾಕ್ ಮಾಡಿರ್ಬೋದು. ಈ ಒಂದು ತಂತ್ರವನ್ನು ಮಾಡಿ ಅವ್ರು ನಿಮ್ಮ ಜೊತೆ ಮಾತನಾಡ್ತಾರೆ, ನಿಮ್ಮ ಪ್ರೀತಿ ಮೊದಲನೇ ಥರನೇ ಆಗುತ್ತೆ, ಅವರು call ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ ಅಂತ. ಹಾಗೆಯೇ ನಮ್ಮ ತಂಗಿಯವರು ಈ ಒಂದು ತಂತ್ರವನ್ನು ಮಾಡಿದ ತಂಗಿ ಅಥವಾ ತಮ್ಮ ಇರಬಹುದು, ಕರೆಕ್ಟ್ ಗೊತ್ತಾಗಿಲ್ಲ ನನಗೆ. ಬಟ್ ಅವರಿಗೆ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಒಂದು ತಿಂಗಳಿನಿಂದ ಅವರು ಮಾತನಾಡ್ತಾ ಇರಲಿಲ್ಲ ಅಂತೆ ಬೇರೆಯವರು, ಅವರು ಅಂದರೆ ಯಾರು ಇಷ್ಟ ಮಾಡ್ತಾ ಇದ್ದಾರೆ ಅವರು. ಸೊ ಅವರು ಇವರ ಜೊತೆ ಅರ್ಧ ಗಂಟೆಯಲ್ಲಿ ಈ ಒಂದು ತಂತ್ರವನ್ನು ಮಾಡಿದ ಅರ್ಧ ಗಂಟೆಯಲ್ಲಿ call ಮಾಡಿ ಮಾತನಾಡ್ತಾರೆ. ಹಾಗೆ ಅವರು ಒಂದು ಧನ್ಯತಾ ಭಾವನವನ್ನು ಕೂಡ ಸಮರ್ಪಿಸಿದ್ದಾರೆ. Thank you, ನೀವು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ನಿಮ್ಮ ಅನುಭವವನ್ನು. ನಾನು ಆ ವಿಡಿಯೋದಲ್ಲಿ ಏನು ಹೇಳಿದ್ದೇನೆ, ಅವರು ಯಾವ ಥರ ತಂತ್ರವನ್ನು ಮಾಡಿದ್ದಾರೆ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಬಂದಿರ್ಬೋದು, ಜಗಳ ಆಗಿರ್ಬೋದು, ಪ್ರೀತಿ ಅನ್ನೋದು ಮದುವೆ ಆದವರ ಮಿಡ್ಲಲ್ಲಿ ಕೂಡ ಇರುತ್ತೆ, ಮದುವೆ ಆಗದವರ ಮಿಡ್ಲಲ್ಲಿ ಕೂಡ ಇರುತ್ತೆ. ಕೆಲವೊಂದು ಸಲ ಹುಡುಗ ಹೇಳಿದಾಗೆ ಹುಡುಗಿ ಕೇಳಬೇಕಂತ ಇರುತ್ತೆ, ಹುಡುಗಿ ಹೇಳಿದಾಗೆ ಹುಡುಗ ಕೇಳಬೇಕು ಅಂತ ಇರುತ್ತೆ. ಕೆಲವೊಂದು ಸಲ ಹಸ್ಬೆಂಡ್ ಕೇಳಿದಾಗೆ ವೈಫ್ ಕೇಳಬೇಕು ಅಂತ ಇರುತ್ತೆ, ವೈಫ್ ಹೇಳಿದಾಗೆ ಹಸ್ಬೆಂಡ್ ಕೇಳಬೇಕು ಅಂತ ಇರುತ್ತೆ. ಇಲ್ಲಿ ಈಗೋ ಅನ್ನೋದು ಬರುತ್ತೆ, ಅಹಂಭಾವ ಅನ್ನೋದು ಬರುತ್ತೆ. ಇಲ್ಲ, ನಾನು ಹೇಳಿದ್ದೇ ಆಗಬೇಕು, ನಾನು ಯಾಕೆ ಅವರು ಹೇಳಿದ್ದು ಕೇಳಬೇಕು ಅಂತ. ಕೆಲವೊಂದು ಸಲ ಮೂರನೇ ವ್ಯಕ್ತಿ, ಥರ್ಡ್ ಪಾರ್ಟಿ, ಬೇರೆ ಯಾರೋ ಕೂಡ ಬಂದುಬಿಟ್ಟು ನಿಮ್ಮಿಬ್ಬರ ಮಧ್ಯೆ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಗಂಡಸು ಇರ್ಬೋದು, ಬೇರೆ ಹೆಂಗಸು ಇರ್ಬೋದು, ಇವರು ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಬಂದು ನಿಮ್ಮ ಸಂಬಂಧವನ್ನು ಹಾಳು ಮಾಡ್ತಾರೆ. ಅಂದರೆ ಪ್ರೇಮಿಗಳ ಮಧ್ಯೆ ಇರ್ಬೋದು, ಮದುವೆ ಆದವರ ಮಧ್ಯದಲ್ಲಿ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗಿದೆ ಅಂದರೆ ಅವ್ರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಿಮ್ಮನ್ನು ನೋಡಿದರೆ ಆಗಲ್ಲ, ಜಗಳ ಮಾಡ್ತಾರೆ, ಅಥವಾ ಮ್ಯಾರೇಜಿಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮನ್ನು ಮೀಟ್ ಆಗ್ತಾ ಇಲ್ಲ. ಮುಂಚೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಬಟ್ ಇತ್ತೀಚೆಗೆ ಯಾಕೋ ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ನೀನು ನಂಗೆ ನೀನಂದರೆ ನನಗೆ ಇಷ್ಟ ಇಲ್ಲ. ನಾವು ಪ್ರೀತಿ ಮಾಡುವವರು ಕೆಲವೊಂದು ಸಲ ನಾವಿಬ್ಬರು ಇವಾಗ ಜಸ್ಟ್ ಫ್ರೆಂಡ್ಸ್ ಥರ ಇರುವ, ನಮ್ಮ ಮಧ್ಯೆ ಯಾವ ಥರ ರಿಲೇಷನ್ಶಿಪ್ ಬೇಡ ಅಂತ ಹೇಳ್ತಾರೆ. ಬಟ್ ಈ ಕಡೆಯಿಂದ ತುಂಬ ವರ್ಷದಿಂದ ತುಂಬ ಪ್ರೀತಿ ಮಾಡಿ ನಿಮಗೆ ಅವರು ಆ ಒಂದು ಮಾತು ಹೇಳಿದಾಗ ಸಹಿಸ್ಕೊಳ್ಳಿಕ್ಕಾಗಲ್ಲ. ಸೊ ಪ್ರೇಮಿಯನ್ನು, ಫ್ರೆಂಡನ್ನು ಪ್ರೇಮಿಯಾಗಿ ನೋಡಬಹುದು, ಆದರೆ ಪ್ರೇಮಿಯನ್ನು ಫ್ರೆಂಡಾಗಿ ನೋಡಲಿಕ್ಕೆ ಆಗಲ್ಲ. ಏನಕ್ಕಂದರೆ ಕೆಲವು ಹುಡುಗಿಯರು ಹೇಗೆ ಅಂದರೆ, ಕೆಲವರು ಹುಡುಗರು ಹೇಗೆ ಅಂದರೆ, ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇವರು ನನ್ನ ಹಸ್ಬೆಂಡ್, ಇವರು ನನ್ನ ವೈಫು, ಇವರು ನನ್ನ ಗಂಡ, ಇವರು ನನ್ನ ಹೆಂಡತಿ ಅಂತ ಒಂದು ಮನಸ್ಸಿನಲ್ಲಿ ಗುಡಿಗಟ್ಟಿ ಪೂಜಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ನನ್ನವರು, ನನ್ನ ಗಂಡ, ನನ್ನ ಹೆಂಡತಿ. ಸೊ ಆ ರಿಲೇಷನ್ಶಿಪ್ಪನ್ನು ಇದ್ದಕ್ಕಿದ್ದಾಗೇ ಏನೋ ಒಂದು ಸಮಸ್ಯೆ ಇದೆ, ಏನಂತಲೂ ಹೇಳಲ್ಲ. ಸೊ ಇಲ್ಲ, ನಾವಿಬ್ಬರು ಫ್ರೆಂಡ್ಸ್ ಆಗಿರುವ, ಅದು ಹೇಗೆ ಸಾಧ್ಯ ಆಗುತ್ತೆ? ಸೊ ತುಂಬ ನೋವು ಅನುಭವಿಸ್ತಾರೆ. ಕೆಲವೊಂದು ಸಲ ತಮ್ಮ ಲೈಫನ್ನೇ ಅವರು ಸ್ಪೈಲ್ ಮಾಡ್ಕೊಳ್ತಾರೆ.
ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಪ್ರೇಮಿಯನ್ನು ಫ್ರೆಂಡಾಗಿ ರಿಟರ್ನ್ ಅವರ ಲೈಫಲ್ಲಿ ತಗೊಳ್ಳಿಕ್ಕೆ ತುಂಬ ಕಷ್ಟ ಈ ರಿಲೇಷನ್ಶಿಪ್ಪಲ್ಲಿ. ಅಂದರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ತುಂಬ ಆಸೆ ಕನಸುಗಳನ್ನು ಕಂಡಿರ್ತಾರೆ ಅವ್ರ ಜೊತೆ ಜೀವನದಲ್ಲಿ ಈ ಥರ ಬೇಕು, ಆ ಥರ ಇರಬೇಕು. ಸೊ ಪ್ರೀತಿ ಮಾಡಿದ ತಕ್ಷಣ ಎಲ್ಲ ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ಅಂದರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ಕೂಡ ಇವರಿಗೆ ಒಂದು ಪ್ರಾಮಿಸ್ ಮಾಡಿರ್ಬೋದು, ಅಥವಾ ಒಂದು ನಂಬಿಕೆ ಬರುವಂತಹ ಮಾತುಗಳನ್ನು ಹೇಳಿಕೊಂಡಿರ್ಬೋದು, ಅಥವಾ ಹಂಡ್ರೆಡ್ ಪರ್ಸೆಂಟ್ ಇಬ್ಬರು ಕೂಡ ನಿಜವಾಗಿಯೂ ಪ್ರೀತಿ ಮಾಡ್ತಾ ಇರ್ತಾರೆ, ಎಲ್ಲನೂ ಚೆನ್ನಾಗಿರುತ್ತೆ. ಬಟ್ ಥರ್ಡ್ ಪಾರ್ಟಿ ಸಿಚುವೇಶನಿಂದಲ್ಲ ಅಥವಾ ಮಾಟ Mantra ವಶೀಕರಣ, ಸೊ ಇದರಿಂದ ಅವರಿಬ್ಬರು ದೂರ ಆಗ್ತಾರೆ ಅಥವಾ ಅವರಿಬ್ಬರ ಮಧ್ಯೆ ಜಗಳ ಆಗುತ್ತೆ. ಸೊ ಕೆಲವೊಂದ್ಸಲ ರಿಲೇಷನ್ಶಿಪ್ಪಲ್ಲಿ ಈ ಥರ ಹೇಳಿದಾಗ ಅವರಿಗೆ ಆಕಾಶನೇ ತಲೆ ಮೇಲೆ ಬಿದ್ದ ಥರ ಆಗುತ್ತೆ. ಸೊ ಹಾಗಾಗಿ ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಲಿಕ್ಕೆ ಒಂದು ತಂತ್ರವನ್ನು ಮಾಡಿ. ನಿಮ್ಮ ಪ್ರೀತಿಯ ಜೀವನದಲ್ಲಿರ್ಬೋದು, ವೈವಾಹಿಕ ಜೀವನದಲ್ಲಿರ್ಬೋದು, ಮದುವೆ ಆದ ನಂತರನೂ ಫಸ್ಟಿಗೆ ಚೆನ್ನಾಗಿರ್ತಾರೆ. ಕೆಲವೊಂದು ಸಲ ಗಂಡ ಹೆಂಡತಿಯ ಮಧ್ಯೆ ಚೆನ್ನಾಗಿರಲ್ಲ, ಅಥವಾ ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದರೆ ಆಗಲ್ಲ. ನಿಮ್ಮ ಸಮಸ್ಯೆ ಏನೇ ಇರ್ಬೋದು ಪ್ರೀತಿಗೆ ರಿಲೇಟೆಡ್ ಆಗಿ, ಪೇರೆಂಟ್ಸ್ಗೆ ಕೆಲವೊಂದು ಸಲ ಅಂದರೆ ಪೇರೆಂಟ್ಸನ್ನು ಮಕ್ಕಳು ಪ್ರೀತಿ ಮಾಡಲ್ಲ. ಸೊ ನಿಮ್ಮ ಮಕ್ಕಳಿಗೋಸ್ಕರನೂ ನೀವು ಇದನ್ನು ಮಾಡಬಹುದು. ಸೊ ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳು ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಅಂದರೆ ವೆಯ್ಟ್ ಮಾಡ್ತಾ ಇರ್ತಾರೆ. ನನಗೆ ಕೆಲವು ಮೇಲ್ ಬಂದಿತ್ತು. ಸೊ ಅದರಲ್ಲಿ ಪಾಪ ತುಂಬ ಏಜಾದವರು, ಅಂದರೆ ಎಲ್ಲ ಇರುತ್ತೆ, ಮಕ್ಕಳು ವಿದೇಶದಲ್ಲಿರ್ತಾರೋ ಬೇರೆ ಊರಲ್ಲಿರ್ತಾರೋ, ಅವರ ಮನಸ್ಸಿನ ನೋವು ಅವರಿಗೇನು ಗೊತ್ತಿರುತ್ತೆ ಅಲ್ಲ. ಸೊ ಕಮೆಂಟ್ಸಲ್ಲಿ ಕೂಡ ಬಂದಿರುತ್ತೆ. ಕೆಲವರ ಲೈಫು ತುಂಬ ಅಂದರೆ ನಾವು ಅಂದ್ಕೊಂಡ ಥರ ಇರಲ್ಲ, ತುಂಬ ನೋವಾಗುತ್ತೆ ಮನಸ್ಸಿಗೆ. ವಯಸ್ಸಾದವರು ತಂದೆ ತಾಯಿಗಳು ತುಂಬ ಒಂದು ನನ್ನ ಮಗ ಕಾಲ್ ಮಾಡಲಿ, ನನ್ನ ಮಗಳು ಒಂದು ಸಲ ಫೋನ್ ಮಾಡಲಿ, ಫೋನೇ ಮಾಡಿಲ್ಲ, ತಿಂಗಳಾಯಿತು, ವರ್ಷ ಆಯಿತು, ಒಂದೇ ಒಂದು ಫೋನ್ ಕಾಲಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಈ ಮನಸ್ಥಿತಿ ಅವರ ಮಕ್ಕಳಿಗೆ ಅರ್ಥ ಆಗಲ್ಲ. ನೀವು ಕೂಡ ಈ ತಂತ್ರವನ್ನು ಮಾಡ್ಬೋದು. ನಾನೊಬ್ಬರಿಗೆ ಪರ್ಸ್ನಲಾಗಿ ಸಜೆಸ್ಟ್ ಮಾಡಿದ್ದೆ, ಒಬ್ಬರ ಅಮ್ಮನಿಗೆ. ಸೊ ಅವರಿಗೆ ಮತ್ತು ಅವರ ಮಗ ಮಾತನಾಡಿದರು ಕಾಲ್ ಮಾಡಿ. ಸೊ ಅವ್ರು ತುಂಬ ಖುಷಿಯಾಗಿದ್ದಾರೆ ನೋಡಿ. ಕೆಲವು ಪೇರೆಂಟ್ಸ್ ಮಕ್ಕಳಿಂದ ಹೆಚ್ಚು ಆಲ್ಮೋಸ್ಟ್ ಯಾರು ಕೂಡ ತಂದೆ ತಾಯಿಗಳು ಮಕ್ಕಳಿಂದ ಏನು ಬಯಸಲ್ಲ. ಮಕ್ಕಳ ಪ್ರೀತಿ, ಟೈಮು. ಏಜಾದವರಿಗೆ ನೀವು ಎಷ್ಟು ಪ್ರೀತಿ ಕೊಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ, ಅದು ಮೇಯ್ನ್ ಆಗಿರುತ್ತೆ, ಅದು ಮುಖ್ಯ ಆಗಿರುತ್ತೆ ಅವರ ಲೈಫಲ್ಲಿ. ನೀವು ಒಂದೆರಡು ಮಾತು ಖುಷಿಯಿಂದ ಮಾತನಾಡಿ, ಅದಕ್ಕಿಂತ ಮಿಗಿಲಾದದ್ದು ಬೇರೆ ಏನು ಬೇಡ ಏಜಾದವರಿಗೆ. ಆದರೆ ಇದು ಮನಸ್ಥಿತಿ ಕೆಲವೊಂದು ಸಲ ಅರ್ಥ ಆಗಲ್ಲ.
ಸೊ ಖಂಡಿತವಾಗಿಯೂ ನೀವು ನಿಮ್ಮ ಮಗನಿಗೋಸ್ಕರ ಮಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ, ಕಾಲ್ ಮಾಡ್ತಾಯಿದ್ರೆ, ಸೊ ಈ ಒಂದು ತಂತ್ರವನ್ನು ಮಾಡಿ. ಖಂಡಿತವಾಗಿಯೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನನ್ನ ಜೊತೆ ಪುನೊಮ್ಮೆ ಕೇಳಿ, ನಾನು ಹೇಳ್ಕೊಡ್ತೇನೆ ನಿಮಗೆ. ಇಲ್ಲಾಂದರೆ ನಾನೇ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ತಂತ್ರ ಮಾಡ್ತೇನೆ. ನೇಮ್ ಹಾಕಿ, ಅಂದರೆ ಯಾರು ಏಜ್ ಆದವರಿದ್ದಾರೆ ನೋಡಿ, ನಿಮಗೆ ಈ ತಂತ್ರವನ್ನು ಮಾಡಲಿಕ್ಕೆ ಆಗಿಲ್ಲ, ಈಗ ಮಗಳು ಕಾಲ್ ಮಾಡ್ತಾ ಇಲ್ಲ, ಮಗ ಕಾಲ್ ಮಾಡ್ತಾ ಇಲ್ಲ, ನಮ್ಮಿಂದ ದೂರ ಇದ್ದಾರೆ, ನನಗೆ ಮಾತನಾಡಬೇಕು, ಅವರನ್ನು ನೋಡಬೇಕು, ನಿಮ್ಮದು ಆಸೆ ಏನೇ ಇರ್ಬೋದು, ನೀವು ನಿಮ್ಮ ಹೆಸರು, ನಿಮ್ಮ ಮಗನ ಹೆಸರು, ಮಗಳ ಹೆಸರು ಇರ್ಬೋದು. ಸೊ ಅದನ್ನು ಹಾಕಿ ನನ್ನ ಜೊತೆ ಶೇರ್ ಮಾಡಿ, ಕಮೆಂಟಲ್ಲಿ ಹಾಕಿ, ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ತಂತ್ರ ಮಾಡ್ತೇನೆ. ಏನಕ್ಕಂದರೆ ಕೆಲವರಿಗೆ ತಂತ್ರ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಏಜ್ ಆಗಿರುತ್ತೆ, ಸೊ ಮೈಂಡ್ ಕೂಡ ತುಂಬ ವೀಕ್ ಆಗಿರುತ್ತೆ ಕೆಲವೊಮ್ಮೆ ಅವರನ್ನು. ಅದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ನಿಮ್ಮ ಸಮಸ್ಯೆಗೆ ಅಂದರೆ ನನ್ನ ಕೈಯಲ್ಲೇ ಆದಷ್ಟು ಮಟ್ಟಿಗೆ ನಾನು ಪರಿಹಾರ ಅಂದರೆ ಒಂದು ಸೊಲ್ಯೂಷನನ್ನು ನಿಮಗೆ ಕೊಡ್ತೇನೆ. ಹಾಗೆಯೇ ನಿಮಗೆ ಪ್ರಾರ್ಥನೆಯನ್ನು ಮಾಡ್ತೇನೆ. ಅಂದರೆ ತುಂಬ ಖುಷಿಯಾಗಿರಬೇಕು ಎಲ್ಲರೂ. ಜೀವನದಲ್ಲಿ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಪ್ರೀತಿ ಅಂದ ತಕ್ಷಣ ಇದು ಹುಡುಗ ಹುಡುಗಿಯ ಪ್ರೀತಿ, ಮದುವೆ ಆದವರ ಮಧ್ಯೆ ಇರುವ ಪ್ರೀತಿ, ಮದುವೆ ಆಗದವರ ಮಧ್ಯದಲ್ಲಿರುವ ಪ್ರೀತಿ ಅಂತ ಇಲ್ಲ, ಏಜ್ ಆದವರಿಗೆ ಕೂಡ. ಸೊ ಮಕ್ಕಳಿಗೋಸ್ಕರ ಮಕ್ಕಳ ಒಂದು ಮುಖ ನೋಡಲಿಕ್ಕೆ, ಒಂದು ವಾಯ್ಸ್ ಕೇಳಲಿಕ್ಕೆ ಎಷ್ಟೋ ತಂದೆ ತಾಯಿಗಳು ಇವತ್ತಿಗೂ ಈ ಕ್ಷಣಕ್ಕೂ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ನೀವು ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಧರಿಸಿ, ಇದರಿಂದ ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಬಹುದು. ಸೊ ಏಜ್ ಆದವರು ಇರ್ಬೋದು, ಯಂಗ್ ಏಜ್ ಅವರು ಇರ್ಬೋದು, ನಿಮ್ಮ ಹುಡುಗನ ಪ್ರೀತಿ ಇರ್ಬೋದು, ಹುಡುಗಿಯ ಪ್ರೀತಿ ಇರ್ಬೋದು, ನಿಮ್ಮ ಮಕ್ಕಳ ಪ್ರೀತಿ ಇರ್ಬೋದು, ನಿಮ್ಮ ಗಂಡನ ಪ್ರೀತಿ ಇರ್ಬೋದು, ನಿಮ್ಮ ಹೆಂಡತಿಯ ಪ್ರೀತಿ ಇರ್ಬೋದು. ಸೊ ಒಂದು ರೋಸ್ ಕ್ರಾಸ್ ನೋಡಿ, ಇದು ನಾನು ಬ್ರಾಸ್ಲೈಟ್ ತೋರಿಸ್ತಾ ಇದ್ದೇನೆ. ಪ್ರಾಡಕ್ಟನ್ನು ಇಲ್ಲಿ ವಿಡಿಯೋ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಉಂಟು. ಸೊ ಸರ್ಟಿಫೈಡ್ ಆಗಿರುವಂಥ ನಾನೇನು ನನ್ನ ಕ್ಲೈಂಟ್ಸಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ ಅವರಿಗೆ, ಸೊ ಅದನ್ನೇ ನಾನು ಇಲ್ಲಿ ಟ್ಯಾಗ್ ಮಾಡಿರ್ತೇನೆ. ರೇಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಸರ್ಟಿಫೈಡ್ ಆಗಿರುವಂಥದ್ದು ನಾನು ಏನು ಕೊಟ್ಟಿದ್ದೇನೆ ಅದನ್ನೇ. ಖಂಡಿತವಾಗಿ ನೀವು ಪ್ರಾಡಕ್ಟನ್ನು ಒಂದು ಪರ್ಚೇಸ್ ಮಾಡಿ. ಯಾರ ಜೀವನದಲ್ಲಿ ಪ್ರೀತಿಯ ಕೊರತೆ ಉಂಟು, ಯಾರ ಜೀವನದಲ್ಲಿ ಪ್ರೀತಿ ಸಿಗ್ತಾ ಇಲ್ಲ, ಯಾರ ಜೀವನದಲ್ಲಿ ಒಮ್ಮೆ ಕಾಲ್ ಮಾಡ್ತಾರೆ ಇನ್ನೊಮ್ಮೆ ಬ್ಲಾಕ್ ಮಾಡ್ತಾರೆ, ಒಮ್ಮೆ ಖುಷಿಯಾಗಿ ನಿಮ್ಮ ಜೊತೆ ಮಾತನಾಡ್ತಾರೆ ಇನ್ನೊಮ್ಮೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಸೊ ಅಂಥವರಿಗೆ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಒಂದು ಹನ್ನೊಂದು ದಿವಸ ಇಲ್ಲ ಅಂದರೆ ಇಪ್ಪತ್ತೊಂದು ದಿವಸ ಧರಿಸಿ ನೋಡಿ. ಒಂದು ಹನ್ನೊಂದು ದಿವಸ ಅದನ್ನು ಕಂಟಿನ್ಯೂ ಆಗಿ ಧರಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ನೀವು ಪ್ರೀತಿಯ ವಿಷಯದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ, ಸೆಲ್ಫ್ ಲವ್ ಜಾಸ್ತಿ ಆಗುತ್ತೆ. ಹಾಗೇನೆ ನಿಮ್ಮ ಪ್ರೀತಿ, ನೀವು ಯಾರ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಸೊ ಇಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ಸೊ ಅದು ಅವರಿಗೆ ಪಾಸ್ ಆಗುತ್ತೆ. ನೀವು ಆ ಬ್ರಾಸ್ಲೈಟನ್ನು ನೋಡಿ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಹುಡುಗ ನಮ್ಮ ಹುಡುಗಿ ಅವರ ನೇಮನ್ನು ಹೇಳಿಬಿಟ್ಟು ಅವ್ರು ನಂಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ನನ್ನನ್ನು ಮೀಟ್ ಆಗಬೇಕು, ನನ್ನ ಮಗ ನನಗೆ ಕಾಲ್ ಮಾಡಬೇಕು, ನನ್ನ ಮಗಳು ನನಗೆ ಬಂದು ನನ್ನನ್ನು ನೋಡಬೇಕು. ಸೊ ಖಂಡಿತವಾಗಿ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೆಟ್ ನಿಮ್ಮ ಲೆಫ್ಟ್ ಎಡ ಕೈಗೆ ಧರಿಸಬೇಕಾಗುತ್ತೆ. ಇದೊಂದು ನೆನಪಿಟ್ಕೊಳ್ಳಿ. ನಾನು ಪ್ರಾಡಕ್ಟನ್ನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ಯಾರಿಗೆ ಬೇಕು ನೋಡಿ ಪರ್ಚೇಸ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಯಾವುದೇ ಒಂದು ರೀತಿಯಿಂದಲೂ ಸಮಸ್ಯೆ ಆಗಿದ್ರೂ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ, ನಿಮಗೇನು ಗೊತ್ತಾಗುತ್ತೆ. ಒಂದು ವೈಬ್ರೇಷನ್ ಎನರ್ಜಿ, ವೈಬ್ರೇಷನ್ ಪವರ್ ಅನ್ನೋದು ನಿಮ್ಮವರನ್ನು ನಿಮ್ಮ ಕಡೆ ಸೆಳೆಯುತ್ತೆ.
ನಮ್ಮ ತಂಗಿ ಅಥವಾ ತಮ್ಮ ಇವರು ಒಂದು ಅಂದರೆ ತಂತ್ರವನ್ನು ಮಾಡಿದ್ರು. ಸೊ ಅವರು ಅರ್ಧ ಗಂಟೆಯಲ್ಲಿ ಅವರಿಗೆ call ಮಾಡ್ತಾರೆ. ಸೊ ಈ ತಂತ್ರ ಏನು, ಏನು ಮಾಡಿದ್ದಾರೆ ಅವರು, ಇದನ್ನು ನಾನು ಹೇಳ್ತಾ ಇದ್ದೇನೆ. ಸೊ ಇದೇ ಥರ ನೀವು ಮಾಡಬೇಕಾಗುತ್ತೆ ಈ ತಂತ್ರವನ್ನು. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ love related, family related issue ಎಲ್ಲನೂ ಸರಿಯಾಗುತ್ತೆ. ಖುಷಿ ಖುಷಿಯಾಗಿ ಮಾಡಿ. ಹಾಗೆಯೇ ಈ ತಂತ್ರವನ್ನು ಮಾಡುವಾಗ red colour dress, T shirt ಇರ್ಬೋದು, ಟಾಪ್ ಇರ್ಬೋದು, ನೀವು ರೆಡ್ ಕಲರ್ ಡ್ರೆಸ್ ಧರಿಸಬೇಕಾಗುತ್ತೆ. ಹಾಗೆಯೇ ಈ ತಂತ್ರವನ್ನು ರಾತ್ರಿ ಹೊತ್ತು ನೀವು ಮಾಡಬೇಕಾಗುತ್ತೆ. ನಮ್ಮ ಹೆಣ್ಮಕ್ಳು ಈ ತಂತ್ರವನ್ನು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಬಟ್ ರಾತ್ರಿ ಮಾಡಬೇಕು. ಕೆಂಪು ಕಲರ್ ಡ್ರೆಸ್ ಧರಿಸಿರ್ಬೇಕು, ನೀವು ವ್ಯಾರ್ ಮಾಡಿರಬೇಕು. ನೋಡಿ, ಈ ತಂತ್ರವನ್ನು ಮಾಡಲಿಕ್ಕೆ ನಿಮಗೆ ಕೆಂಪು ಕಲರದ್ದು ಪೆನ್ನು ಬೇಕು. ರೆಡ್ ಇಂಕ್ ಪೆನ್ನನ್ನು ಯೂಸ್ ಮಾಡಿ ಒಂದು ವೈಟ್ ಪೇಪರ್ ತಗೊಳ್ಳಿ, ಅದರ ಮೇಲೆ ಎಂಟು ಅಂತ ಬರೀತೀರಾ. ನೋಡಿ, ನಾನು ಹೇಗೆ ಬರೆದಿದ್ದೇನೆ ಎಂಟು ಅಂತ. ಸೊ ನಾನು ಕ್ಲಿಯರ್ ಆಗಿ ಕಾಣಿಸ್ಲಿ ಅಂತ ಬ್ಲ್ಯಾಕ್ ಇಂಕ್ ಯೂಸ್ ಮಾಡಿದ್ದೇನೆ. ಬಟ್ ನೀವು ಕೆಂಪು ಶಾಯಿ ರೆಡ್ ಇಂಕ್ ಪೆನ್ನನ್ನು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಮನಸ್ಸಿನಲ್ಲಿ ಇಂಟೆನ್ಷನ್ ಇರಲಿ, ಅವರು call ಮಾಡಬೇಕು, ಮೆಸೇಜ್ ಮಾಡಬೇಕು, ಮೀಟ್ ಆಗಬೇಕು ಅಂತ. ನೋಡಿ, ಎಂಟು ಅಂತ ಬರೀತೀರಲ್ಲ, ಆ ನಂತರ ನಿಮ್ಮ ಹೆಸರು ಅಂದರೆ ನಿಮ್ಮ ವ್ಯಕ್ತಿಯ ಹೆಸರು ಬರಬೇಕಾಗುತ್ತೆ. ನಿಮ್ಮ ವ್ಯಕ್ತಿ ಯಾರಿದ್ದಾರೆ, ಯಾರಿಂದ ನೀವು ಕಾಲ್ ಮೆಸೇಜಸನ್ನು ಬಯಸ್ತಾ ಇದ್ದೀರಾ, ಯಾರು ಮೀಟ್ ಆಗಬೇಕು. ನೆಕ್ಸ್ಟ್ ನಿಮ್ಮ ಪೂರ್ತಿ ಹೆಸರು. ಮತ್ತು ಅಲ್ಲಿ ನಿಮ್ಮ ವ್ಯಕ್ತಿಯ ಹೆಸರು ಬರೆಯುವಾಗ ನೀವು ಮುದ್ದು ಮುದ್ದಾಗಿ ಕರೆಯುವಂಥ ಹೆಸರಲ್ಲ, ಪೂರ್ತಿ ಹೆಸರು ಅವರ ಪೇರೆಂಟ್ಸ್ ಏನಿಟ್ಟಿದ್ದಾರೆ ಅದು. ಆ ನಂತರ ಮಿಡ್ಲಲ್ಲಿ ನೋಡಿ ಎಂಟು ಅನ್ನುವ ಮಿಡ್ಲು ಉಂಟಲ್ಲ, ಇಲ್ಲಿ ನೋಡಿ ನಾನು ಹೇಗೆ ಬರೆದಿದ್ದೇನೆ, call me, unblock me, message me, ಈ ಥರ ನೀವು ಬರೀಬೇಕಾಗುತ್ತೆ. Kannada ದಲ್ಲಿ ಕೂಡ ಬರೀಬೋದು. ಕರೆ ಮಾಡಿ, call ಮಾಡಿ, ಅನ್ಬ್ಲಾಕ್ ಮಾಡಿ, ಮೆಸೇಜ್ ಮಾಡಿ, ಸಂದೇಶ ಕಳಿಸಿ. ಸೊ ಈ ಥರ ನೀವು ಬರೀಬೋದು. ಅಷ್ಟು ಬರೆದ ನಂತರ ಯಾವುದಾದ್ರೂ ಒಂದು ಮೆಸೇಜಸ್ ಬರೀಬೇಕು, ಕಾಲ್ ಮೀ ಅಥವಾ ಮೆಸೇಜ್ ಮೀ. ಆನಂತರ ಮೂರು ಲೈನ್ ಹಾಕಬೇಕು. ನೋಡಿ ಯಾವ ಥರ ಮೂರು ಲೈನ್ ಹಾಕಿದ್ದೇನೆ ನಾನು, ಆ ಥರ ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಂಡಿರಿ. ಆ ನಂತರ ನೋಡಿ ಈ ಥರ ಮೂರು ಸರ್ಕಲನ್ನು ಹಾಕಬೇಕು. ಒಮ್ಮೆ ನೀವು ಪೆನ್ ಇಟ್ಕೊಂಡ್ರೆ ಸರ್ಕಲ್ ಹಾಕುವಾಗ ಪೆನ್ನನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ನೀವು ಆ ಥರ ಮೂರು ಸರ್ಕಲನ್ನು ಹಾಕಬೇಕಾಗುತ್ತೆ. ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಂಡು ಮಾಡಿ. ಆ ನಂತರ ನೀವು ಇದನ್ನು ಮೂರು ಸಲ ಮಡಚಬೇಕಾಗುತ್ತೆ. ಈ ಪೇಪರನ್ನು ಮೂರು ಸಲ ಫೋಲ್ಡ್ ಮಾಡಿ. ಆ ನಂತರ ಇದನ್ನು ನಿಮ್ಮ ಪರ್ಸ್ ಇರ್ಬೋದು ಅಥವಾ ನೀವು ಮಲಗುವಂತಹ ತಲೆದಿಂಬು ಇರ್ಬೋದು, ಅದರ ಒಳಗೆ ಇಟ್ಬಿಡಿ. ಮತ್ತು ಒಮ್ಮೆ ಮಾಡಿದ ನಂತರ ಈ ತಂತ್ರವನ್ನು ಪದೇ ಪದೇ ಆ ಪೇಪರನ್ನು ಬಿಡಿಸಿ ನೋಡಲಿಕ್ಕೆ ಹೋಗಬೇಡಿ. ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ಅದನ್ನು ನೀವು ಅಂದರೆ ಬೆಂಕಿ ಕೊಟ್ಟು ಅದರ ಬೂದಿಯನ್ನು, ಹ್ಯಾಶಸನ್ನು ಗಾಳಿಯಲ್ಲಿ ಊದಿಬಿಡಿ. ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ. ಹಾಗೆಯೇ ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ನೀವೊಂದು ಧನ್ಯತಾ ಭಾವನವನ್ನು ಇಲ್ಲಿ ಸಮರ್ಪಿಸಬೇಕಾಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹಂಚಿಕೊಳ್ಳಿ.
ನೋಡಿ, ನೀವು ಇದರೊಟ್ಟಿಗೆ ಕ್ರಿಸ್ಟಲ್ ಬ್ರಾಸ್ಲೆಟ್, ಅದೇ ರೆಡ್ ಕ್ರಾಸ್ ಕ್ರಿಸ್ಟಲ್ ಬ್ರಾಸ್ಲೈಟನ್ನು ಒಂದು ಹಾಕೊಳ್ಳಿ. ಹಾಗೆ ಅಂದರೆ ಟ್ರೂ ಲವ್, ಅದು ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಬಂದ್ರೂ ಅದು ಹೀಲ್ ಮಾಡುತ್ತೆ. ಹಾಗೆಯೇ ಕೆಂಪು ಕಲರ್ ಡ್ರೆಸ್ಸನ್ನು ವೇರ್ ಮಾಡಿ ಇದನ್ನು ಮಾಡಿ ಈ ತಂತ್ರವನ್ನು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.